ಲೋಕಸಭಾ ಚುನಾವಣೆಯಲ್ಲಿ ಬಿಎಸ್ ಯಡಿಯೂರಪ್ಪ ಅವರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದೇವೆ ಎನ್ನುವ ಇವರು, ಬಿಎಸ್ ಯಡಿಯೂರಪ್ಪ ಏನು ನಮ್ಮ ಪಕ್ಷದವರ? ನಮ್ಮ ಪಕ್ಷದ ಕಾರ್ಯಕರ್ತರ ಶ್ರಮದಿಂದ ನಮ್ಮ ಅಭ್ಯರ್ಥಿಯನ್ನ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿದ್ದೇವೆ. ನಾವು ಹೇಗೆ ಹೊಂದಾಣಿಕೆ ಮಾಡಿಕೊಂಡು ಗೆಲುವು ಸಾಧಿಸಲು ಸಾಧ್ಯ ಎಂದು ಸಚಿವ SSMallikarjun ಹೇಳಿದರು. Davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅವರ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ. ಅವರ ಪಕ್ಷದ ಬಗ್ಗೆ ನಾನು ಏಕೆ ಮಾತನಾಡಬೇಕು? ಅವನು ಮೊದಲು ಸಂಸ್ಕಾರ ಕಲಿಯಲಿ, ಅವರ ಮಕ್ಕಳಿಗೂ ಕಲಿಸಲಿ, ಅವರ ಬಾಡಿಗಾರ್ಡ್ಗಳಿಗೂ ಸಂಸ್ಕಾರ ಕಲಿಸಲಿ. ಎದೆ ಶಟಿಸಿಕೊಂಡು ತಿರುಗಾಡುವುದಲ್ಲ. ಇವಾಗ ಏನೂ ನಡೆಯಲ್ಲ ಅವನದ್ದು. ಆ ಕಾಲ ಮುಗೀತು. ಇವನು ಮೈನ್ಸ್ ಕದ್ದಿದ್ದಕ್ಕೆ ಇವನ ತಮ್ಮನನ್ನ ಒಳಗೆ ಹಾಕಿಸಿದ್ರು. ಇವನು ಒಳಗೆ ಹೋಗ್ಬೇಕಾಗಿತ್ತು. ಮೈನ್ಸ್ ಬಳಿ ಜಾಲಿ ಬೆಳೆದಿರುತ್ತವಲ್ಲ, ಅಲ್ಲಿ ಇವನನ್ನ ಕೂರಿಸಬೇಕು ಎಂದರು.
ಅದು ನಮ್ಮ ಜಿಲ್ಲೆಯಲ್ಲಿ ಏನು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ಆಗಬೇಕು, ಅದ್ರ ಬಗ್ಗೆ ಗಮನ ಕೊಡಬೇಕು, ಅದ್ರ ಬಗ್ಗೆ ಮಾತನಾಡಬೇಕು. ಅವ್ರವ್ರ ವೈಯಕ್ತಿಕ ವಿಚಾರಗಳನ್ನ ನಮ್ಮ ಮೇಲೆ, ನಾನು ಇಲ್ಲಿ ಮಟ್ಟ ಅದ್ರ ಬಗ್ಗೆ ಮಾತಾಡಿಲ್ಲ. ಯಾಕಂದ್ರೆ ಅವ್ರ ಪಾರ್ಟಿ ವಿಚಾರ, ನಾವು ಯಾಕೆ ಇಂಟರ್ಫಿಯರ್ ಆಗಬೇಕು? ನಮ್ಮ ಕೆಲಸ ನಾವು ಮಾಡೇವಿ. ನಮ್ಮದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಬೇಕಾಯ್ತು. ಆ ಗೆಲ್ ಗೆಲ್ಲ ಕೆಲಸಕ್ಕೆ ಏನಾಗಬೇಕು, ನಮ್ಮರು ಒಳ್ಳೆ ಕಾರ್ಯಕರ್ತರು, ಎಲ್ಲ ಶಾಸಕರುಗಳು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಗೆದ್ದವಿ. ಯಾರ ಹೊಂದಾಣಿಕೆ ಒಳ್ಳೆ ಯಡಿಯೂರಪ್ಪ ಹೆಂಗೆ? ಯಡಿಯೂರಪ್ಪ ನಮ್ಮ ಪಾರ್ಟ್ಯಾರ, ಯಡಿಯೂರಪ್ಪ ನಮ್ಮ ಪಾರ್ಟ್ಯಾರ. ಈಗ ರೇಣುಕಾಚಾರ್ಯ ಶಾಂತನಗೌಡರು ಹೊಂದಾಣಿಕೆ ಮಾಡ್ಕೊಂಡಾರ. ಹಾಂ, ಅವ್ರವ್ರ ವೈಯಕ್ತಿಕ ತೀಟುಗಳ್ನ ತಗೊಂಡು ನಮಗೆ ಹೇಳಿದರೆ ಅದನ್ನು ಕಲೀಲಿ ಅವನು. ಅವನ ಮಗಂಗೂ ಕಲಿಸ್ಲಿ, ಅವನ ಗಾ ಬಾಡಿ ಗಾರ್ಡ್ಗೂ ಕಲಿಸ್ಲಿ. ಎದೆ ಶೆಟ್ಸ್ಕೊಂಡು ಅಡ್ಡಾಡ್ದಂಗಲ್ಲ, ಮುಗೀತದ ಕಾಲ. ಯಾವ ನಡೆಯಲ್ಲಪ್ಪ ಅಣ್ಣ. ತಗ್ಗಿ ಬಗ್ಗಿ ನಡಿಬೇಕು, ಒಳ್ಳೆ ರೀತಿಯಿಂದ ಇರಬೇಕು, ಜನಗಳು ವಿಶ್ವಾಸ ಗಳಿಸ್ಬೇಕು. ಅವಾಗ ಒಳ್ಳೆ ಮನುಷ್ಯಪ್ಪ ಅನ್ಸ್ಕೊಂತಾರೆ. ಇವರು ಅಲ್ಲಿ ಇವ್ರ ತಮ್ಮನ್ನ ಒಳಗೆ ಹಾಕಿದ್ರು ಗೊತ್ತೈತೆ ನಿಮಗೆ, ಮೈನ್ಸ್ ಕದ್ದು. ಹೌದು, ಅಲ್ಲಿ ಜಾಲಿ ಗಿಡ ಬೆಳೆದಿರ್ತಾವಲ್ಲ, ಅಲ್ಲೇ ಕುಂದಿರ್ಸ್ಬೇಕು ಇವ್ರನ್ನ. ಮೈನ್ಸ್ ಜೊತೆಗೆ ಆ ಜಾಲಿ ಗಿಡದ ತೆಳಗ ಕುಂದ್ರಬೇಕು. ಅದು ಬಿಟ್ಟು ಪಾಪ ರವೀಂದ್ರನಾಥ್ ಆಲದ ಮರ ಹೇಳ್ಯಾರ, ಪಾಪ ಇವನು ಹೋಗ್ಬೇಕಾಯ್ತು ಒಳಗೆ. ಅದು ಬಿಟ್ಟು ಮಗನ ಕ ತಮ್ಮನ ಕಳ್ಸಿದ.